ಇಲ್ಲಿ ಬಂದಂಥ ಎಲ್ಲ ನನ್ನ ಸ್ನೇಹಿತರು ಹಾಗೂ ಪತ್ರಿಕಾ ಮಾಧ್ಯಮದ ಸಂತೋಷ್ ಮಂಡಿ ಅವರೇ, ರಂಗನಾಥ್ ಕಂದಲ್ ಅವರೇ, ಪುಟ್ಟಪ್ಪ ಅವರೇ ಹಾಗೂ ಎಲ್ಲ ಪತ್ರಿಕಾ ಮಾಧ್ಯಮ. ನನಗೆ ಅನಿಸಿಕೆ ಹೇಳಬೇಕಂದ್ರೆ, ನಾವು ಫೋಟೋ ತೆಗಿಬೇಕಂದ್ರೆ ಮೊದಲ 85, 86ನೇ ಸಾಲಿನಲ್ಲಿ ನಾವು ಮುಂಡ್ರಿಗೆ ಬರಬೇಕು. ಎಲ್ಲಿ ಇಲ್ಲ ಮುಂಡ್ರಿ ತಾಲೂಕು, ಅದು ಬಿ ಬಾಬು ಸ್ಟುಡಿಯೋ ಒಂದಿತ್ತು. ಅಲ್ಲಿ ಬರ್ಬೇಕಂದ್ರೆ ಅದು ಮೊದಲು ಬಂದು ಫೋಟೋ ತೆಗೆದುಕೊಂಡು ಆನಂತರ ಒಂದು ವಾರ ಬಿಟ್ಟ ಫೋಟೋ ಕೊಟ್ಟಿದ್ರು. ಅದು ನನಗೆ ಅನುಭವದ, ನನಗೆ ಅನುಭವ ಇದೆ. 85, 86 ಸಾಲ ಇಸ್ವಿ ಒಳಗೆ ಬರ್ತಿದ್ರು ಮುಂಡ್ರಿಗೆ ಹಳ್ಳಿಯಿಂದ. ಅವಾಗ ಭಾಳ ಒಂದು ತಾಸು ಮೊದಲ ಬಿಫೋರ್ ಹೇಳಬೇಕು, ಕುಂದಿರ್ಬೇಕು ನಾವು ಅಲ್ಲಿ ಬಂದು. ಯಾಕಂದ್ರೆ ಇಡೀ ತಾಲೂಕು ಜನ ಬರ್ತಿದ್ರು ಅಲ್ಲಿ. ಅವಾಗ ಒಂದು ತಾಸು ಬಿಟ್ಟ ನಂತರ ಕಾಯ್ಕತ್ ಬಂದು ಪಾಳೆ ಬಂದು ನಾವು ಕುಂದ್ರಬೇಕು. ಅಂತ ಒಂದು ಛಾಯಾಗ್ರಾಹಕರು ಇತ್ತು ಹಿಂದಿನ ಕಾಲ. ಈಗೆಲ್ಲ ಎಲ್ಲ ಮೊಬೈಲ್ ಒಳಗೆ ಬಂದಿದ್ದಾರೆ. ಅದು ಸಹಿತ ಮೊಬೈಲ್ ಒಳಗೆ ನಮ್ಮೆಲ್ಲ ಬಂದದ್ದು ಸಹಿತ ನಮ್ಮ ಛಾಯಾಗ್ರಾಹಕರು ಏನು ಫೋಟೋ ತೆಗಿತಾರ ಅವು ಶಾಶ್ವತವಾಗಿರ್ತವೆ. ನಮ್ಮ ಫೋಟೋ ತೆಗೆದ ಮೊಬೈಲ್ ಒಳಗೆ ಸರಿಯಾಗಿ ಸರಿ ಬರೋದಿಲ್ಲ. ಅಂದ್ರೆ ಅವು ಏನಾದ್ರು ಪರ್ಮ್ ಆಗ್ತವೆ, ಏನೋ ಆಗ್ತವೆ. ಹಾಗಾಗಿ ನಾವು ಛಾಯಾಗ್ರಾಹಕರಿಂದ ಏನು ಫೋಟೋ ತೆಗೆಸ್ಕೊಂಡು ಮದುವೆ ಸಮಾರಂಭಗಳಲ್ಲಿ ನಾವೇನು ಫೋಟೋ ತೆಗೆಸ್ಕೊಳ್ತೀವಲ್ಲ, ಅದು ಶಾಶ್ವತವಾಗಿರ್ತವೆ, ಅದು ಅಚ್ಚುಕಟ್ಟಾಗಿರ್ತದೆ, ನೀಟಾಗಿ ಇರ್ತದೆ. ಅದಕ್ಕೆ ನಾವು ಛಾಯಾಗ್ರಾಹಕರಿಗೆ ನಾವು ನಮ್ಮನ್ನ ಒಂದು ವೇದಿಕೆ ಅವ್ರಿಗೆಲ್ಲರಿಗೂ ನಾವು ವಿನಂತಿ ಮಾಡ್ತೇವೆ. ಯಾಕಂದ್ರೆ ನಮ್ಮ ಜೀವನದ ನಾವು ಮುಂದಿನ ಪೀಳಿಗೆಗಳಿಗೆ ನಾವು ಈ ಟೈಮ್ನಾಗ ನಾವು ಹಿಂಗಿದೀವಿ, ಈ ತರ ನಾವು ಇದ್ವಿ, ನಾವು ಈಗ ಹಿಂಗದೀವಿ ಅಂತ ನಮ್ಮ ಮರಿ ಮೊಮ್ಮಕ್ಕಳ ಮಕ್ಕಳಿಗೆ ನಾವು ತೋರಿಸುವಂತ ಛಾಯಾಗ್ರಾಹಕರ ಒಂದು ವಿಷಯ ನಮ್ಗೆ ತಿಳ್ಬೋದು. ಆ ದೃಷ್ಟಿಯಿಂದ ಈ ಒಂದು ಛಾಯಾಗ್ರಾಹಕ ದಿನಾಚರಣೆಗೆ ನನ್ನನ್ನು ಕರೆಸಿ ಉದ್ಘಾಟನೆ ಮಾಡಿಸಿದಂತ ತಮ್ಮೆಲ್ಲರಿಗೂ ವಂದಿಸಿ, ನನಗೆ ಮಾತಾಡಕ್ಕೆ ಅವಕಾಶ ತಮ್ಮೆಲ್ಲರಿಗೂ ವಂದಿಸಿ. Thank you.
ಅಲ್ಲೇ ವೃತ್ತಿ ಕಲ್ತು ಬಂದರು, ಅಮೆರಿಕ, USA, ಲಂಡನ್ದಾಗ ವೃತ್ತಿ ಮಾಡಿ ಇಂಡಿಯಾಕ್ಕೆ ಬಂದಾರೆ ಅನ್ನೋ ಫೀಲ್ ಇರುತ್ತೆ ಅವ್ರು ನೋಡಿದ್ರೆ. ಅದ್ರ ಒಳಗೆ ಏನು ವಿದ್ಯೆ ಇಲ್ಲ. ದಯಮಾಡಿ ಮೊದಲೇನೈತೆ ನಾವು ವಿದ್ಯೆಯನ್ನು ಕರಗತ ಮಾಡ್ಕೋಬೇಕು. ನಮ್ಮ ವೃತ್ತಿ ಒಳಗೆ ಯಾರಾದ್ರೂ ಒಬ್ಬ ಅಧಿಕಾರಿಗಳು ಬಂದು ಅಕಸ್ಮಾತ್ ಆಗಿ ನಮ್ಮನ್ನ ಅಪರ್ಚರ್ ಅಂದ್ರೆ ಏನು, ಸೆಟರ್ ಅಂದ್ರೆ ಏನು, ಇದು ಏನಿದು ಮ್ಯಾನುವಲ್ ಮೋಡ್ ಅಂದ್ರೆ ಏನು, ಸ್ಪೋರ್ಟ್ಸ್ ಮೋಡ್ ಅಂದ್ರೆ ಏನು, ಇಂಥವು ಏನಾದ್ರೂ ಅಕಸ್ಮಾತ್ ಆಗಿ ಅವ್ರು ಗೊತ್ತಿದ್ದರೆ ನಮ್ಮನ್ನು ಪ್ರಶ್ನೆ ಮಾಡಿದಾಗ ಅದನ್ನು ಉತ್ತರಿಸುವಂತ ಸಾಮರ್ಥ್ಯ ನಮ್ಮಲ್ಲಿ ಇದ್ದಾಗ ಮಾತ್ರ ನಾನು ಛಾಯಾಗ್ರಾಹಕ. ಕೆಲವರು ಅಧಿಕಾರಿಗಳು ಬಹಳ ಅವರು ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ನನಗಾದ ಅನುಭವ ಹೇಳ್ತೀನಿ. ಗದಗ್ನಾಗ ಒಂದು ಯಾವ್ದೋ ಸಮಾರಂಭದ ಒಬ್ಬ ಅಧಿಕಾರಿಗಳನ್ನ ಕೇಳಿದ್ರು, ಛಾಯಾಗ್ರಾಹಕ ಮೊದಲು ಏನು ಅರ್ಥ ಮಾಡ್ಕೋಬೇಕು, ಲೈಟಿಂಗ್. ಲೈಟಿಂಗ್ ಅಂದ್ರೆ ಏನು ಅಂತ ನನ್ಗೆ ಕೇಳಿದ್ರು. ನನಗೆ ಗೊತ್ತಿರಲಿಲ್ಲ ನಿಜವಾಗ್ಲೂ. ಅವರು ಹೇಳಿದಾಗ ನನಗೆ ಗೊತ್ತಾಯ್ತು. ಒಬ್ಬ ಛಾಯಾಗ್ರಾಹಕ ಮೊದಲ ಬೆಳಕಿನ ಬಗ್ಗೆ ತಿಳ್ಕೊಬೇಕು.
ಬೆಳಕಿನ ವಿಧಗಳ ಬಗ್ಗೆ ತಿಳ್ಕೊಬೇಕು. ಸಾಮಾನ್ಯವಾಗಿ ಒಂದು ಫೋಟೋ ತೆಗೆಯಂದ ತಕ್ಷಣ 10 ಫೋಟೋ ತೆಗೆದು ಅದ್ರಾಗ ಒಂದು ಕೊರಿ ಬಂದಿದ್ದಲ್ಲ ಇಟ್ಕೊಳ್ಳೋದಲ್ಲ, ಒಂದೇ ಫೋಟೋನ ಒಂದೇ ಸೆಟ್ಟಿಂಗ್ನಾಗ ತಕ್ಕೋಬೇಕು. ಇದು ಛಾಯಾಗ್ರಾಹಕ ಅಂತ ಒಬ್ಬ ಅಧಿಕಾರಿ ಹೇಳಿದೆ. ಯಾಕಂದ್ರೆ ಅದಕ್ಕಿಂತ ಮುಂಚೆ ಅವರು ಹವ್ಯಾಸಿ ಫೋಟೋಗ್ರಾಫರ್ ಆಗಿದ್ರಂತೆ. ಆದ್ರೆ ಅವರು ಬಹಳಷ್ಟು ತಾಂತ್ರಿಕತೆ ಒಳಗ ವಿದ್ಯಾವಂತರು ಇದ್ದದ್ರಿಂದ ಇಂಥವೆಲ್ಲ ತಿಳ್ಕೊಂಡಿದ್ರು. ನಾವು ಅದನ್ನ ಅರ್ಥ ಮಾಡ್ಕೊಂಡ್ವಿ. ಯಾಕೆ ಈ ಪ್ರಶ್ನೆ ಬಂತು ಅಂದ್ರೆ, ನಾವೊಬ್ಬ ಛಾಯಾಗ್ರಾಹಕ ಅಂದ್ರೆ ಇವೆಲ್ಲವನ್ನ ಅರ್ಥಕೋಬೇಕು. ಅದಕ್ಕೆ ಸಂಸ್ಕೃತದೊಳಗೆ ಒಂದು ಮಾತು ಹೇಳ್ತಾರೆ, ಅನ್ನದಾನಂ ಪರಂ ದಾನಂ ವಿದ್ಯಾದಾನ ಮತಪರಂ ಅನ್ನೇನ ಕ್ಷಣಿಕ ತೃಪ್ತಿ ಯಾವ ಜೀವನ ಸ ವಿದ್ಯಾ. ವಿದ್ಯೆ ಅನ್ನತಕ್ಕಂಥದ್ದು ನಮ್ಮ ಮನಸ್ಸಿನಾಗ ನಮ್ಮ ತಲೆಯೊಳಗೆ ಇತ್ತು ಅಂದ್ರೆ ಯಾವ ಕಾಲಕ್ಕೂ ಅಳೆಯಂಗಿಲ್ಲ. ಅನ್ನದಾನದಿಂದ ನಾವು ಸ್ವಲ್ಪ ಹೊತ್ತು ನಮ್ಗೆ ಹೊಟ್ಟೆ ತುಂಬ ಸಮಾಧಾನ ಆಗುತ್ತೆ. ಆದ್ರೆ ವಿದ್ಯೆದಾನ ಅನ್ನೋದೇನೈತೆ ನೋಡ್ರಿ, ನಮ್ಮ ಜೀವನ ಪರ್ಯಂತ ಏನೈತೆ ನೋಡ್ರಿ, ಆ ವಿದ್ಯೆ ಅನ್ನೋದು ನಮ್ಮ ತಲೆಯಾಗಿತ್ತು ಅಂದ್ರೆ ಅದನ್ನ ನಾವು ಮತ್ತೊಬ್ಬರಿಗೆ ದಾನ ಮಾಡ್ಬೋದು, ಎರಿಬೋದು ಹೊರತು ಅದರಿಂದ ನಾವು ಯಶಸ್ವಿ ಕಾಣಲಿಕ್ಕೆ ವಿದ್ಯೆ ಅನ್ನೋದು ಮುಖ್ಯ. ಹಂಗಾಗಿ ನಮ್ಮ ವೃತ್ತಿಯೊಳಗ ಬಹಳಷ್ಟು ಬದಲಾವಣೆಗಳನ್ನ ನಾವು ವೈಯಕ್ತಿಕವಾಗಿ ಮಾಡ್ಕೋಬೇಕು. ಮತ್ತು ಏನು ಒಂದು ನಮ್ಮ ಛಾಯಾಗ್ರಾಹಕ ಸಂಘದಿಂದ ಒಂದು ದರಪಟ್ಟಿಯನ್ನು ನಿಗದಿ ಮಾಡಿರ್ತೈತೆ, ಆ ದರಪಟ್ಟಿಗಳ ಅನುಗುಣವಾಗಿ ನಾವು ಆ ವೃತ್ತಿಯನ್ನ ನಂಬಿಕೊಂಡು ನಡಿಬೇಕು. ಈಗ ಒಬ್ರು ನಾವು ಬಹಳಷ್ಟು
Bluetooth disconnected.
ಏನು ಇವತ್ತು ಆ ಸನ್ಮಾನ ನಮ್ಗೆ ಆಗೈತಪ್ಪ ಅಂದ್ರೆ, ಊರಲ್ಲಿ ಆಗಲಿ ಬೆಂಗಳೂರಾಗಲಿ ಆಗೈತಂದ್ರೆ ಅದಕ್ಕೆ ಕಾರಣೀಭೂತರಂದ್ರೆ ನಮ್ಮ ಜಿಲ್ಲಾಧ್ಯಕ್ಷರು, ನಮ್ಮ ಗೌರವಾಧ್ಯಕ್ಷರು. ಆ ಒಂದು ಪದವಿಯನ್ನು ತಂದು ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಹೃತ್ಪೂರ್ವಕ ವಂದನೆಗಳು. ಛಾಯಾಗ್ರಾಹಕರಿಗೆ ಸಿಗುವಂಥ ಗೌರವ ಆಗಿನ ಗೌರವಕ್ಕೆ ಈಗಿನ ಗೌರವಕ್ಕೆ ಅವ್ರು ಹೇಳಿದಷ್ಟು ಅಜಗಜಾಂತರ ಐತಿ. ನಾನು ಸುಮಾರು 87, 88ರೊಳಗೆ ಇನ್ನೂ ಹೈಸ್ಕೂಲ್ ಹೋಗ್ತಿದ್ದೆ. ಅವಾಗಿನ ನಾನು ಡಾರ್ಕೂಮ್ ವರ್ಕ್ ಕಲ್ತಿದ್ದೆ. ಅವಾಗ ಅವು ಡಾರ್ಕೂಮ್ನ್ಯಾಗ ಮಾಡೋದು ಅವಾಗಿಂದ ನಮಗೆ ವಿಚಿತ್ರ ಅನಿಸ್ತಿದ್ದಿಲ್ಲ. ಒಮ್ಮೆ ಒಂದು 15 ವರ್ಷದ ಹಿಂದೆ, ಭಾಳ ದಿವಸ ಭಾಳ ದಿವಸ ಬೇಡ, 15 ವರ್ಷದ ಹಿಂದೆ ನಾವು ಉದಯ್ ಡಿಜಿಟಲ್, ಉದಯ್ ಲ್ಯಾಮಿನೇಷನ್ ಅವ್ರ ಕಡೆ, ಅವರು ಲ್ಯಾಮಿನೇಷನ್ ಮಾಡ್ತಿದ್ರು ಫಸ್ಟ್, ಆಮೇಲೆ ಡಿಸೈನಿಂಗ್ ವರ್ಕ್ನು ಮಾಡ್ತಿದ್ರು. ಮದುವೆ ಆರ್ಡರ್ ಮಾಡ್ಕೊಂಡ್ ಬಂದಿಂದ ಅವ್ರ ಕಡೆ ಡಿಸೈನ್ ಮಾಡ್ಸಕ್ ಹೋಗ್ತಿದ್ದೆ ನಾವು. ಅವು ಅಕೋಸ್ಟಿಕ್ ಆಲ್ಬಮ್ ಹಚ್ಚ ಮುಂದೆ ಮದುಮಕ್ಕಳು ಒಂದು ಸ್ವಲ್ಪ ಡಿಸೈನ್ ಮಾಡ್ಬೇಕಲ್ಲ, ಅವಾಗ ಡಿಸೈನ್ ಮಾಡ್ಸಕ್ ಹೋಗಿದ್ದೆ. 4 ಫೋಟೋ ಡಿಸೈನ್ ಮಾಡಿ ಹಾಕಿದ್ವಿ. ಅವ್ರು ಮಾಡೋದು ನೋಡ್ಬಿಟ್ಟು ನಾನು ಬಹಳ ವಿಚಿತ್ರ ಅನಿಸ್ತಿತ್ತು. ನಾವು ಕತ್ತಲು ಕೋಣೆಯಾಗ ಮಾಡಾಗಿಲ್ಲ ನಮ್ಗೆ ವಿಚಿತ್ರ ಅನಿಸ್ತಿಲ್ಲ ಅವಾಗ, ಈ ಬೆಳಕಿನಾಗ ಮಾಡೋದು ವಿಚಿತ್ರ ಅನ್ಸಾಕ್ತದೆ. ಅಷ್ಟು ಮುಂದುವರೆದೈತಿ. ಅವಾಗ 15 ವರ್ಷದಿಂದ ಅವ್ರು ಮಾಡೋ ಕೆಲಸ ಇವತ್ತು ನಾವು ಮಾಡಕ್ ಹ್ಯಾಂಗ್ ಮಾಡಕ್ ನಮ್ಗೆ ಗೊತ್ತಿಲ್ಲ. ಅಷ್ಟು ಮುಂದೆ ಬೆಳೆದ್ವಿ ಈಗೆಲ್ಲ. ಅವಾಗ ನಾನು ಸುಮಾರು ಒಂದು 15 ವರ್ಷದ ಹಿಂದೆ ದಿನ ಮೇವುಂಡಿ ಹೋಗ್ತಿದ್ದೆ, ಪ್ರತಿದಿನ ದಿನ ಮೇವುಂಡಿ ಹೋಗ್ತಿದ್ದೆ. ಅಲ್ಲಿ ಒಂದು 200 ರೂಪಾಯಿ 250 ರೂಪಾಯಿ ದುಡಿಮೆ ಮಾಡ್ಕೊಂಡು ಅದ್ರಾಗ ಜೀವನ ಭಾಳ ಚಂದ ಇತ್ತು ನನ್ನ ಜೀವನ. ಈಗ ಮೇವುಂಡ್ಯಾಗ 3-4 ಮಂದಿ ಸ್ಟುಡಿಯೋದವರು.
ಅಲ್ಲಿ ಅಲ್ಲಿ ಹೋದ್ನಪ್ಪ ಅಂದ್ರೆ ನನಗೊಂದು ಅಲ್ಲಿ ನೋಡಿದ್ರು ಒಂದು ಖುಷಿನ ಬೇರೆ. ಅವಾಗ ನಾನು ಹಿಂಗೆ ಬರ್ತಿದ್ದೆ, ಈಗ ಇಷ್ಟು ಮಂದಿ ಬಡಕರ ಇವರಾಗ್ಯಾರ. ಆಮೇಲೆ ಗುರುಗಳು ಹೇಳ್ದಂಗೆ ನಾನು ಶಾಲ್ಯಾಗ ಡಾನ್ಸ್ ಗೀನ್ಸ್ ಮಾಡೋ ಮುಂದೆ ಅವ್ರು ಫೋಟೋ ತೆಗಿತಿದ್ರು. ಅವಾಗ ನಾ ಸಣ್ಣ ಹುಡುಗಿದ್ದೆ. ಹಿಂಗಾಗಿ ಈ ವೃತ್ತಿ ಇಷ್ಟು ದೂರ ಬೆಳೆದೈತಂದ್ರೆ ಅದಕ್ಕೆ ಇಷ್ಟು ಮಂದಿ ಕಾರಣ. ಯಾಕಂದ್ರೆ ಈ ಕ್ಯಾಮ್ರಾಕ್ಕಿಂತ ಮೇಲೆ ಮೊಬೈಲ್ ಭಾಳ ಚಲೋ ಆಗ್ಬಿಟ್ಟೈತಿ.
ಎಲ್ಲರೂ ಬಂದಿದ್ರು. ಅದರಲ್ಲಿ ಸ್ವಲ್ಪ ಜನ ಸಂಘದ ಬಗ್ಗೆ, ಸಂಘಟನೆಯ ಬಗ್ಗೆ ಕನ್ವಿನ್ಸ್ ಮಾಡಿ ಹೇಳಿ ಎಲ್ಲಾ ರೀತಿ ನೀವೆಲ್ಲ ಡಾಕ್ಯುಮೆಂಟ್ಸ್ ಕೊಡಿ, ಸದಸ್ಯರಾಗಿ ನಮ್ಮ ಸಂಘ ನಿಮ್ಮಲ್ಲಿರ್ಬೇಕು, ಎಲ್ಲರೂ ಕೂಡ ಕಾರ್ಯಕ್ರಮ ಮಾಡೋಣ ಅನ್ನೋ ನಿಟ್ಟಿನಲ್ಲಿ ಎಲ್ಲರಿಗೂ ತಿಳಿಸಿದ್ವಿ. ನಮಗೆ ಬಹಳ ಸಂತೋಷ ಆಗ್ತಿದೆ. ಎಲ್ಲಿ ಹೋದ್ರು ಎಲ್ಲರೂ ಒಳ್ಳೆ ರೀತಿಯಿಂದ ಛಾಯಾಗ್ರಾಹಕ ನಾವು ಸುಮ್ಮನೆ ಬರಲ್ಲ ಬರಲ್ಲ ಅಂತೀವಿ ಅಷ್ಟೇ. ಅವರ ಕೆಲಸ ಕಾರ್ಯಗಳಲ್ಲಿ ಅವ್ರು ಬಿಸಿ ಇರ್ತಾರೆ, ಇಲ್ಲಂತಲ್ಲ. ಆದ್ರೂ ಬಂದು ನಮಗೆಲ್ಲ ಇಷ್ಟು ಸಹಕಾರ ನೀಡಿದ್ರಿ. ಎಲ್ಲರಿಗೂ ಮತ್ತೊಮ್ಮೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೂ ಮುಂಬರುವ ದಿನಮಾನದಲ್ಲಿ ನಮ್ಮ ಸಂಘಟನಾ ಕಾರ್ಯದರ್ಶಿಗಳು ಹೇಳಿದ ಹಾಗೆ ಗ್ರಾಮ ಪಂಚಾಯತಿ ನಮ್ಮ ಗದಗ ಜಿಲ್ಲಾಧ್ಯಕ್ಷ ನಮ್ಮ ಜೊತೆಯಲ್ಲೇ ಮಾತಾಡಿದ್ದಾರೆ. ಜಿಲ್ಲಾದಲ್ಲಿ ಒಂದು ಸಮಾವೇಶ ಮಾಡಿ ನಾವು ಡಿಸಿಗಳಿಗೆ ಮನವಿ ಕೊಡೋಣ ಅಂತ ಅಲ್ಲೇ ದಾವಣಗೆರೆಗೆ ಹೋದಾಗ ಅವರೆಲ್ಲ ಡಿಸಿಯಲ್ಲಿ ಎಲ್ಲಾ.